ಸಂಡೇ ಬಂತು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡೋ ಹುಚ್ಚು ಯಾರಿಗಿರೋದು? ಯಾರಿಗಿರೋದು ಸರ್?
ನಮಗಿರುತ್ತೆ ಮೇಡಮ್.
ನಿಮಗ ಸರ್? ನಿಜ ಹೇಳಿ.
ನಾವು ಸಂಡೇ ಮಿಲ್ಟ್ರಿಯಾಗ ಸಂಡೇಗೊಮ್ಮೆ ಮೇಂಟೆನೆನ್ಸ್ ಡೇ ಅದು. ಹ್ಞೂ, ಅದನ್ನೇ ನಾನು ನಮ್ಮದು ಕ್ಲೀನಿಂಗ್
ಓ, ಇವಾಗಲೂ ಅದನ್ನೇ ಪಾಲಿಸ್ತೀರಾ ನೀವು?
ನಂದು ಸಂಡೇ ರಜಾ, ಸ್ಕೂಲ್ ರಜಾ,
ಮೇಂಟೆನೆನ್ಸ್.
ಹಾಂ.
ಸೊ ನಾನು ಅವತ್ತೇ ಮಾಡೋದು.
ಓ, ಇಬ್ರು ಸೇರಿ ಕ್ಲೀನ್ ಮಾಡಿಬಿಡ್ತೀರಾ ಮನೇನಾ?
ಮಾಡ್ಬಿಡ್ತೀವಿ ಮಾಡ್ಬಿಡ್ತೀವಿ.
ಯಾರಿಗೆ ಜಾಸ್ತಿ ಇದು ಹಿಂಗೆ ಇರಬೇಕು ಅದು ಹಂಗೆ ಇರಬೇಕು ಅಂತಿರೋದು?
ಇವ್ರಿಗೆ
ಅವ್ರಿಗಾ? ಹೌದಾ ಸರ್?
ಹೌದು,
ತಲೆ ತಿಂದು ಹಾಕ್ಬಿಡ್ತೀರಾ?
ತುಂಬಾನೇ
ಹಾಂ, ಎಲ್ಲ ಮಾ
ಎಲ್ಲ ಕೆಲಸ ಮೇಡಮ್ ನಾನೇ ಮಾಡೋದು.
ಅಲ್ಲಿ ಅದು ಅಲ್ಲಿರ್ಬೇಕಂದ್ರೆ ಇರ್ಬೇಕು,
ಅವರೇ ಮಾಡ್ತಾರಾ ಅಥವಾ ನಿಮಗೆ ಮಾಡಕ್ಕೆ ಹೇಳ್ತಾರಾ?
ತಾವೇ ಮಾಡ್ತಾರ.
ಹಾಂ, ನೋಡಿದ್ರೆ ಅದಿಷ್ಟ ನನಗೆ ಅಲ್ವಾ?
ನಿಜ.
ನಮಗೆ ಕ್ಲೀನ್ ಮಾಡೋ ಹುಚ್ಚಿದ್ರೆ ನಾವು ಮಾಡಬೇಕು, ಬೇರೆಯವ್ರಿಗೆ ಹಿಂಸೆ ಮಾಡಬಾರ್ದಂತ ಅಲ್ವಾ ಸರ್?
Correct madam.
ಹಾಂ, ಪಾಪ ಅವ್ರಿಗೇನು ಗೊತ್ತಾ ಅವ್ರು ಮಾಡ್ತಾರೆ, ಅವರು ನಮಗೇನು ಗೊತ್ತೋ ನಾವು ಹಂಗೆ ಮಾಡಬೇಕು.
ನಾವು ನಾವು ಮಿಲ್ಟ್ರಿಗೆ ಹೋಗಿ ಬಂದಿಲ್ಲ, ನಮಗೆ ಆ ಏಟ್ ತಿಂದಿಲ್ಲ.
ಕರೆಕ್ಟ್ ಅಲ್ವಾ? ಹೌದೌದು, ಕರೆಕ್ಟ್ ಕರೆಕ್ಟ್, ಹೌದು.
ನಿಜ.
ಸೊ ನಿಮ್ಮ ಪ್ರಕಾರ ಹೇಳಿ, ಸಂಡೇ ಬಂತು ಅಂದರೆ ಕ್ಲೀನ್ ಜಾಸ್ತಿ ಮಾಡೋದು ಯಾರು? ಪಾಪ ಉಮೇಶ್ ಬರ್ಡೇ ಎತ್ಬಿಟ್ರಲ್ಲಪ್ಪ ಎಲ್ಲರೂ, ಒಬ್ಬರೇ ಒಬ್ರು ಮಾತ್ರ ಅಕ್ಮಾದೇವಿದು ಅಷ್ಟೇ. ಓಕೆ, ಈಗ ನೋಡಿ ನಿಮ್ಮ ಕಡೆನೇ ಬಹುಮತ ಬಂದಿರೋ ಕಾರಣ ಅವ್ರದ್ದೇ ತಪ್ಪು ಆಯಿತಾ? ಇವಾಗ ಅವ್ರಿಗೆ ಶಿಕ್ಷೆ ಕೊಡ್ತೀನಿ. ಇಬ್ಬರು ಇವಾಗ ಎದ್ದು ನಿಂತ್ಕೋಬೇಕು. ನಾನೊಂದು ಒಳ್ಳೆ ಹಾಡು ಹಾಕ್ತೀನಿ, ಡ್ಯಾನ್ಸ್ ಮಾಡಬೇಕು. ನಿಮ್ಮ ಯಜಮಾನ್ರಿಗೆ ನೀವು ಒಂದೇ ಒಂದು ಮುತ್ತು ಕೊಡಬೇಕು, ಸರಿನಾ? ಓಕೆನಾ?
ನಿಲ್ಕೋದಿಲ್ಲ ನಿಲ್ಕೋದಿಲ್ಲ.
ಏನ್ರ ನಿಂತ್ಕೊಳ್ಳಿ ಸರ್,
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೆ ಸಂಗೀತವೆಂದು ಹಾಡು.
ಡ್ಯಾನ್ಸ್ ಮಾಡ್ಬೇಕು ಸರ್.
ಜಾಲಿ ಮಾಡು ಲೈಫಲ್ಲಿ ಸೌಗಂಧ ಸೌಂದರ್ಯ ಸಂಗೀತ ಯಾರ ನೀನು?
ಮುತ್ತು ಕೊಡಬೇಕು, ಹಾನಿಲ್ಲ. ಕೂತ್ಕೊಳ್ಳಿ. ನೋಡಿ ಸರ್, ಮಾಡಬೇಕು ಅಂತ ಮನ್ಸಿದ್ರೆ ಎಗರಾದ್ರೂ ಮುತ್ತು ಕೊಡ್ತಾರೆ ಅವರು, ನೀವೇ ಅಟ್ಕೋದಿಲ್ಲ ಅಂದ್ಬಿಟ್ರಿ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಮನಸ್ಸಿದ್ರೆ ಕೆಲಸ ಮಾಡೋದು, ಇಲ್ಲ ಅಂದ್ರೆ ಏ ಆಮೇಲೆ ಮಾಡೋಣ ಅನ್ನೋದು ಯಾರು? ಸರ್ರಾ?
ಹ್ಮ್
ನಾ ಮಾಡಿದ ಕೆಲಸ ನಾನೇ ಮಾಡಿನಂತ ಅನ್ಬಾರ್ದಲ್ಲ, ಅದಕ್ಕೆ ನಾನು ಇಟ್ಟಿಲ್ಲ.
ಓ ಹಂಗೆ.
ಅವರಾಗಲಿ ಹೇಳ್ಬೇಕು ನಮಗೆ.
ಸೊ ಇವ್ರಿಗೆ ಒಳ್ಳೆ ಮೂಡಲ್ಲಿದ್ರೆ ಮಾತ್ರ ಕೆಲಸ, ಇಲ್ಲಾಂದ್ರೆ ಜಪ್ಪಯ್ಯ ಅಂದ್ರೂ ಮಾಡಲ್ಲ.
ಕೆಲಸ ಇಲ್ಲಾಂದ್ರೆ ಮಾಡಲ್ಲ ಮಾಡಲ್ಲ ಮಾಡಲ್ಲ.
ನೀವು ಎಷ್ಟು ಕೇಳಿದ್ರು ಮಾಡಲ್ಲ.
ಅಲ್ಲ ಅಂದ್ರೆ ಒಳ್ಳೆ ನೋಡಲ್ಲ,
ಇಲ್ಲಿ ಒಂದು ಉದಾಹರಣೆ ಕೊಡಿ ನನಗೆ ಇದ್ರ ಬಗ್ಗೆ.
ಮೇಡಮ್, ನನಗೆ ಮನೆಯಲ್ಲಿ ಇವ್ರು ಕೂಡ ಬೇಸರದಾಗ ನಾನು ಹೊಲದಲ್ಲಿ ಕೆಲಸ ಮಾಡಿ ಇದು ಹೊಲ ತೊಗೊಂಡ್ಬಿಟ್ಟಿದ್ದೀನಿ, ಫಾರ್ಮ್ ಹೌಸ್ ಮಾಡಿಬಿಟ್ಟಿದ್ದೀನಿ, ಎಲ್ಲ ಗಿಡಗಳು ಹಾಕಿದ್ದೀನಿ, ರೂಮ್ ಮಾಡಿದ್ದೀನಿ.
ಹಾಂ, ಓ ಹಾಂ, ಅಲ್ಲಿ ಹೊರ್ಟೋಗ್ತೀರಾ ಸರ್? ಹಾಂ ಹಾಂ,
ನನಗೆ ಮಿಲ್ಟ್ರಿಯಾಗಿಂದ ಎಷ್ಟು ಲೈಫ್ ಇದೆಯಲ್ಲ ಅಲ್ಲಿ ಅಷ್ಟು ಚೆನ್ನಾಗಿ ಆಗುತ್ತೆ ನನಗೆ.
ಅಲ್ಲಿ ಇದ್ಬಿಡ್ತೀರಾ. ಇವ್ರು ತುಂಬ ತಲೆ ತಿಂದ್ರು ಅಂದ್ರೆ ಅಲ್ಲಿ
ಇವ್ರು ಇಲ್ಲಿ ಅಲ್ಲಿ ಹೋಗ್ಬಿಡ್ತೀನಿ
ಅಲ್ಲೇ ಹೋಗ್ಬಿಡ್ತೀನಿ.
ಹೊರ್ಟೋಗ್ತೀರಾ?
ಮೇಡಮ್ ಈಗೆಲ್ಲ.
ಇದೇನಿದು?
ಕೆಲಸ ಅಂದ್ರೆ
ಹ್ಞೂ, ಇನ್ಮೇಲಿಂದ ಇವರು ನಿಮಗೆ ಬೇಜಾರು ಮಾಡಿದ್ರೆ ನೀವು ಹೋಗ್ಬಿಡಿ ಅಲ್ಲಿಗೇನೆ.
ಬಟ್
ನಾ ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ.
ಹಾಂ,
ಎಲ್ಲದಕ್ಕೂ ತವ್ರ ಮನೆಯೇ ರಾಮಬಾಣ ಅಲ್ವಾ?
ನಿಜ ಅಲ್ವಾ?
ಕರೆಕ್ಟ್ ಅಲ್ವಾ? ನೀವು ಸಿಂಗರು, ಇವರು ಡಾಕ್ಟ್ರು. ಮಕ್ಕಳು ಯಾರ ಪ್ರೊಫೆಷನ್ಗೆ ಹೋಗ್ಬೇಕು ಅಂತ ಆಸೆ ಪಡ್ತಾರೆ?
ಸರ್ ನೀವು ಗೊಂಬೆ ಇಡ್ಬೇಕು ಸರ್.
ಇಡಿ.
ಏನು ಯೋಚನೆ ಮಾಡ್ತಾ ಕೂತಿದ್ದೀರಾ ಸಂತೋಷ್ ಅವರೇ?
ಅಲ್ಲ, ಅದು ಕ್ವಶನ್ ಅವ್ರಿಗೆ ಅನ್ಕೊಂಡೆ ನಾನು,
ಇಲ್ಲ, ಇಬ್ಬರಿಗೂ.
ಇಲ್ಲ ಇಲ್ಲ, ಇಬ್ರಿಗೂ ಓಕೆನಾ?
ಇಬ್ಬರಿಗೆ. ಓಕೆ.
ಮಕ್ಳಿಗೆ ಡಾಕ್ಟರ್ ಆಗಕ್ಕೆ ಇಷ್ಟನಾ?
ಹ್ಞೂ,
ಅಷ್ಟೊಂದೆಲ್ಲ ಓದೋಕೆ ರೆಡಿ ಇದಾರಂತ.
ಓದ್ತಾರೆ.
ಸರ್ ನಿಮ್ಮ ಸಲಹೆ ಏನಾದ್ರು ಕೇಳ್ತಾರಾ ಮಕ್ಕಳು?
ಕೆಲವೊಂದು ಕೇಳ್ತಾರೆ, ಕೆಲವೊಂದು ಬಾಡಿ ಪಾರ್ಟ್ಸ್ ಬಗ್ಗೆ, ಅದು ಸಿಸ್ಟಮ್ಸ್ ಬಗ್ಗೆ ಎಲ್ಲ ಕೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ಮೇ ಬಿ ಹ್ಞೂ ಆಗ್ಬೋದು.
ಡಾಕ್ಟರ್ ಆಗಬಹುದು ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಓಕೆ, ಅಂದರೆ ನಿಮ್ಮ ಮಾತು ಅದರ್ವೈಸು ಕೇಳ್ತಾರಾ ಸರ್ ಅಥವಾ ಕೇಳಲ್ವಾ ಮಕ್ಕಳು?
ಕೇಳ್ತಾರೆ ಕೇಳ್ತಾರೆ
ಕೇಳ್ತಾರಾ? ಯಾರು ಸ್ಟ್ರಿಕ್ಟು ನಿಮ್ಮಿಬ್ಬರಲ್ಲಿ?
ಇವರೇ. ಹ್ಞೂ
ಇವರೇನಾ? ಏನಂತ ಟಿ ವಿ ನೋಡಬೇಡಿ, ಓದ್ಕೊಳ್ಳಿ, ಸಾಕು ನೋಡಿದ್ದು, ಹೋಗಿ ಮಲ್ಕೊಳ್ಳಿ, ಎದ್ದೇಳಿ ಅಲ್ವಾ?
ಹ್ಞೂ, ಎಕ್ಸಾಕ್ಟ್ಲಿ. ಹೌದು. ಹ್ಞೂ, ಎಸ್.
ಏನೋ ಪಾಪ ಅಮ್ಮಂದ್ರೆ ಈ ಥರದ್ದೆಲ್ಲ ಕೆಲಸಗಳು ಮಾಡಬೇಕು
ನಾವೇ ಹಂಗೆ ಹೇಳಿ ಕೆಟ್ಟೋರಾಗ್ತೀವಿ ಮ್ಯಾಮ್, ಬಟ್ ನಾವೇ ಒಳ್ಳೆ ದಾರಿಲಿ ನಡೆಸ್ತೀವಿ ಹೇಳಬೇಕು.
ಅಲ್ವಾ? ಹಾಂ, ಇವ್ರು ಹೆಂಗೋ ಎಸ್ಕೇಪ್ ಆಗಿಬಿಡ್ತಾರೆ ಅಪ್ಪಂದ್ರು ಅಲ್ವಾ ಸರ್?
ನಮ್ಮ ಮನೇಲೇ ಇರಲ್ಲ ಮೇಡಮ್, ಹೊರಗಡೆ ಹೋಗ್ಬಿಡ್ತಾರೆ.
ಅದು ಕರೆಕ್ಟು ಅಲ್ವಾ?
ಅವ್ರ ಕ್ಲಿನಿಕ್ಕಿಗೆ ಎಸ್ಪೇಕೆ ಎಸ್ಕೇಪ್ ಆಗಿರ್ತಾರೆ.
ಹಾಗೆ. ಓಕೆ, ಸೊ ಬೊಂಬೆ ತಗೊಳ್ಳಿ.
ಹ್ಞೂ, ಓಕೆ.
ನಿಮ್ಮ ಮುಂದಿನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಎಲ್ಲದಕ್ಕೂ ಅಡ್ವೈಸು ಜ್ಞಾನ್ ಕೊಡೋದು ಯಾರು ನಿಮ್ಮಿಬ್ಬರಲ್ಲಿ? ಕನ್ಫ್ಯೂಷನ್ ಏನಲ್ಲಿ? ಏನು ಏನು ಕನ್ಫ್ಯೂಷನ್ ಆಯ್ತು?
ಅಲ್ಲ, ಗೊಂಬೆಲಿ ಕನ್ಫ್ಯೂಸ್ ಆಯ್ತು ಮೇಡಮ್.
ಹಾ, ಗೊಂಬೆ ಕನ್ಫ್ಯೂಷನ್ ಆಯ್ತಾ? ಓಕೆ. ಓ, ನಿಮ್ಮ ಮಿಸ್ಸಸ್ಸಾ ಸರ್?
ಹಾಂ,
ಅಂದರೆ ಬೆಳಗ್ಗೆ ಎದ್ದಾಗಿಂದ ಮಲಗೋವರೆಗೂ ಏನೆಲ್ಲ ಜ್ಞಾನ ಕೇಳಿಸ್ಕೊತೀರಾ ನೀವು?
ಬೆಳಗ್ಗೆ ಏಳಬೇಕು, ಟೀ ರೆಡಿ ಆಗಿದೆ ಅಂತ ಹೇಳ್ತಿರ್ತಾರೆ ಒಳಗಡೆಯಿಂದ.
ಹ್ಞೂ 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 ಹ್ಞೂ
ಏಳಬೇಕು, ಸ್ನಾನ ಮಾಡಬೇಕು, ಟಿಫಿನ್ ಮಾಡಬೇಕು ಕಂಪಲ್ಸರಿ.
ಹ್ಞೂ ಓ, ಕಂಪಲ್ಸರಿ.
ಟಿಫಿನ್ ಮಾಡಲಾರ್ದೆ ಹೋಗಂಗಿಲ್ಲ.
ಅಲ್ಲ, ಅವರು ಯಾಕೆ ಅದು ಹೇಳ್ತಾರೆ ಅಂದರೆ, ಅವ್ರು ಟಿಫಿನೇ ಮಾಡಲ್ಲ. ಅವರು ಟಿಫಿನ್ ಮಾಡೋದು ಇಷ್ಟ ಇಲ್ಲ ಅವ್ರಿಗೆ. ಸೊ ಅದು ಮಾಡಲೇಬೇಕು ಅಂತ ನಮಗೆ ರೂಲ್ಸ್
ಅಂದರೆ ಟೀ ಟೀ ಬಿಸ್ಕೆಟ್ ಅಂತ ತಿಂದರೆ ಮುಗೀತು
ಅದೇಂಗೆ ಸರ್?
ಅಷ್ಟೇ ಅವ್ರದ್ದು ಬ್ರೇಕ್ಫಾಸ್ಟ್.
ನಮ್ಮದು.
ಅಯ್ಯೋ, ಟಿಫನ್ನಾ?
ಆಮೇಲೆ ಕ್ಲಿನಿಕ್ ಕ್ಲಿನಿಕಲ್ಲಿ ಕ್ಲಿನಿಕಲ್ಲಿ ಹೋಗ್ಬಿಟ್ರೆ ಮುಗೀತು, ನಾವು ಎಲ್ಲಿ ಎಲ್ಲಿನೂ ಗಮನ ಕೊಡೋಂಗಿಲ್ಲ.
ರಾಮ್ರಮ್ಮ,
ಅವರು ಬ್ರಂಚ್ ಮಾಡೋದು ಮಧ್ಯಾಹ್ನದಲ್ಲಿ, ಲಂಚ್ ಕಮ್ ಬ್ರೇಕ್ಫಾಸ್ಟ್.
ಹಂಗೆ ಅಲ್ಲ, ಓಕೆ, ಅದು ಅಭ್ಯಾಸ ಇದ್ರೆ ಓಕೆ, ಬಟ್ ಸ್ಟಿಲ್ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬೇಕಲ್ಲ ಅಷ್ಟೊಂದು.
ಹ್ಞೂ ಹ್ಞೂ
ಅದು ಹದಿನೈದು ವರ್ಷದಿಂದ ಅಭ್ಯಾಸ ಇದೆ ಮೇಡಮ್, ಹಾಗೆ ಇರೋದು.
ಹಾಂ, ಹಂಗೆ ಸರ್. ಬೇಡದೇ ಇದ್ರೂ ಏನು ಜ್ಞಾನ ಕೊಡ್ತಿರ್ತಾರೆ ಶ್ವೇತಾ ನಿಮಗೆ
ಆ ಥರ ಇಲ್ಲ ಮೇಡಮ್, ಬೇಕಾಗಿದ್ದು ಕೆಲವೊಂದು ಬೇಕಾಗಿದ್ದೇ ಹೇಳ್ತಿರ್ತಾರೆ. ಆವಾಗ ನಾವು ಸ್ಟಾರ್ಟಿಂಗಲ್ಲಿ ಬೇಡ ಅಂತಂದ್ರೂ ಆಮೇಲೆ ಅದು ಯೋಚನೆ ಮಾಡಿದಾಗ ನಮ್ಗೆ ಅದೇ ಸರಿ ಅನ್ನಿಸ್ತು ಮೇಡಮ್.
ನಿಜವಾಗ್ಲೂ?
ಹೌದು.
ಹ್ಞೂ, ನಿಮಗೆ ಬೋರ್ ಆಗಲ್ವಾ ಈ ಥರ ಹೇಳ್ತಾನೇ ಇರ್ತೀರಲ್ಲ ವಿಷಯಗಳನ್ನ, ಬೋರಾಗಲ್ವಾ ನಿಮಗೆ ಶ್ವೇತಾ?
ಅವರು ಅವ್ರಿಗಾಗುತ್ತೆ ನಂಗೆ ಗೊತ್ತು.
ಅವ್ರು ಆಗುತ್ತೆ ಅಲ್ವಾ ಸರ್ ನಿಮಗೆ ಬೋರು?
ಅವ್ರ ಮನ್ಸನ್ನ ಅರ್ಥ ಮಾಡ್ಕೊ
ಅಲ್ಲ, ಆಗತ್ತಂತ ಹೇಳೋಕ್ಕಾಗಲ್ಲ ರೀ.
ಹ್ಞೂ, ಹೇಳೋಕ್ಕಾಗಲ್ಲ, ಬಟ್ ಸುಮ್ಮನಿರ್ಬೇಕು
ಹೇಳೋಕ್ಕಾಗಲ್ಲ.
ಹೌದು ಹೌದು,
ಅಲ್ವಾ? ಹಿಂಗೆ ಇವಾಗ ನೋಡಿ, ನಮ್ಮನೇಲಿ ನಮ್ಮ ಯಜಮಾನ್ರು ಪ್ರತಿದಿನ ಸ್ವಿಚ್ ಆಫ್ ಮಾಡಿ, ಸ್ವಿಚ್, ನನಗೆ ಗೊತ್ತು ಸ್ವಿಚ್ ಆಫ್ ಮಾಡಬೇಕು ಅಂತ. ನಾನಲ್ಲಿ ಏನೋ ಕೆಲಸ ಮಾಡ್ತಿರ್ತೀನಿ, ಒಂದು ನಿಮಿಷ ಆ ಕಡೆ ಹೋಗೋಕಿಲ್ಲ, ಒಂದು ಸ್ವಿಚ್ ಆಫ್ ಮಾಡಿಬಿಟ್ಟಿರ್ತಾರೆ. ನಾನು ಹೇಳ್ತೀನಪ್ಪ, ನಂಗೆ ಗೊತ್ತಪ್ಪ ಮಾಡ್ಕೋತೀನಿ, ಆಫ್ ನೋ, ಅದು ಜ್ಞಾನ ಕೊಡಲೇಬೇಕು ನನಗೆ, ಸ್ವಿಚ್ ಆಫ್ ಮಾಡ್ಕೊಂಡು ಓಡಾಡಬೇಕು ನಂಗೆ ಗೊತ್ತು ಅಂತ ಹಂಗೆ ಮಾಡ್ತಾರೆ ಇವ್ರೂ.
ಹ್ಞೂ,
ಹಾಂ ಮಾಡ್ತಾರೆ.
ಅವ್ರು ಲೈಟ್ ಆನ್ ಎಲ್ಲ ಮಾಡಿಬಿಟ್ಟು ಬರ್ತಾರೆ, ನಾವು ಅವ್ರ ಹಿಂದೆ ಹೋಗಿ ಲೈಟ್ಸ್ ಎಲ್ಲ ಆನ್ ಆಫ್ ಮಾಡಿ ಫ್ಯಾನ್ ಎಲ್ಲ ಆಫ್ ಮಾಡಿ ಬರಬೇಕು.
ಹ್ಞೂ, ಏನು ಏನು ಹ್ಞೂ ಹಾಂ, ಹಾಗೆ ಸರ್.
ಹಾಂ, ಅದು ನನ್ನೊಂದು ಅಭ್ಯಾಸ ಇದೆ ಮೇಡಮ್.
ಹಾಂ
ರೂಮಿಗೆ ಹೋದರೆ ಲೈಟ್ ಆನ್ ಮಾಡಿಬಿಟ್ಟು ಬಂದುಬಿಡ್ತೀನಿ.
ಹಾಂ ಹಾಂ,
ಫ್ಯಾನ್ ಅಂತೂ ಅಷ್ಟೊಂದು ಹಾಕೊಳ್ಳೋಂಗಿಲ್ಲ ನಾನು. ಹೊರ ಸ್ನಾನ ಮಾಡಿ ಟ್ಯಾವೆಲ್ ಅಲ್ಲೇ ಹಾಕಿರ್ತೀನಿ ಅಂತ.
ಅಂದರೆ ಮನೆ ಒಂಥರ ಅರಮನೆ ಥರ ಜಿಗಿ ಜಿಗಿ ಅಂತ ಬೆಳಗ್ತಾ ಇರಬೇಕು ನಿಮಗೆ ಅಲ್ವಾ?
ಹಾಂ, ಫುಲ್ಲು. ಹ್ಞೂ, ಎಲ್ಲ ಆಫ್ ಮಾಡಿ.
ಇವರೆಲ್ಲ ಆಫ್ ಮಾಡ್ಕೊಂಬಂದ್ಬಿಡ್ತಾರಾ?
ಹ್ಞೂ,
ಈಗ ಮೊದಲನೇ ಪ್ರಶ್ನೆ, ಯಾರನ್ನೋ ಒಬ್ರನ್ನ ನೋಡಿದ ತಕ್ಷಣ ಅವ್ರು ಹಿಂಗೆ ಅವ್ರು ಹಾಗೆ ಅಂತ ಜಡ್ಜ್ ಮಾಡೋದು ಯಾರು? ನೋಡ್ರಿ, ಅವ್ರು ನೋಡಿದ್ರೆ ಹಿಂಗೆ ಅನಿಸ್ತಾ ಇದೆ ನನಗೆ ಅಂತ ಯಾರು? ಇಡ್ರಿ ಬೊಂಬೆ ಇಡ್ರಿ ಮುಂದೆ. ಸರ್ ನೀವಾ?
ಹೆಂಗೆ ಸರ್ ಅದು? ಯೂಶಲಿ ಹೆಂಗಸ್ರು ಮಾಡೋ ಕೆಲಸ ಅಲ್ಲ ಅದು.
ಇಲ್ಲ ಮೇಡಮ್, ಕೆಲವೊಂದು ಇವು ಫ್ರೆಂಡ್ಶಿಪ್ ಮಾಡ್ತಲ್ಲ, ನಾನು ಈ ಥರ ರೀಸನ್ ಕೊಡ್ತೀನಿ, ಇದನ್ನ ಮಾಡಬೇಕಾ ಬೇಡವಾ, ನೀನು ಈ ಫ್ರೆಂಡ್ಶಿಪ್ ಇರಬೇಕಾ ಬೇಡವಾ, ಮುಂದೇನು ಪ್ರಾಬ್ಲಮ್ ಆಗುತ್ತೆ ಸೊಲ್ಯೂಷನ್ ಕೊಟ್ಬಿಡ್ತೀನಿ ನಾನು.
ಹಾಂ, ಓ ಹಾಗೆ.
ಹೌದು,
ಆಲ್ಮೋಸ್ಟ್ ನಾನು ಯಾವಾಗಲೂ ನಗ್ನಾಗ್ತಾ ಇರ್ತೀನಿ, ಎಲ್ಲರ ಜೊತೆನೂ ನಗ್ನಾಗ್ತಾ ಮಾತಾಡ್ತಿರ್ತೀನಲ್ಲ, ಏ ಇದು ಆ ಥರ ಇರ್ತಾರೆ, ಅವ್ರ ಜೊತೆ ಹಿಂಗಿರ್ಬೇಡ, ಇವ್ರ ಜೊತೆ ಹಿಂಗಿರ್ಬೇಡ, ಇದು ಸರಿ ಹೋಗಲ್ಲ ಅಂತ ಜಾಸ್ತಿ ಜಡ್ಜ್ ಮಾಡೋದೇ ಇವರು.
ಕೆಲವೊಂದು
ಸೊ ಫಸ್ಟೇ ನಿಮಗೆ ಗೊತ್ತಾಗೋಗ್ಬಿಡುತ್ತೆ.
ಇದು ನನಗೆ ಸೆವೆನ್ ಸೆನ್ಸ್ ಗೊತ್ತಾಗ್ಬಿಡುತ್ತೆ ಮೇಡಮ್, ಇದು ಫ್ರೆಂಡ್ಶಿಪ್ ಬೇಕಾ ಬೇಡ, ನಿನಗೆ ಹುಷಾರಾಗಿರು, ಇಲ್ಲಿ ಕೇರ್ಫುಲ್ ಆಗಿರು ಯಾಕತ್ತೆ.
ಹಾಂ, ಅದು ಯಾವಾಗಲೂ ಹಂಗೆ ಸರ್, ಸ್ನೇಹ ಮಾಡ್ಬೇಕಾರೆ ಸ್ನೇಹ ಮಾಡೋರ್ಗೆ ಗೊತ್ತಾಗಲ್ವಂತೆ, ಎದುರುಗಡೆ ಇರೋರ್ಗೆ ಗೊತ್ತಾಗ್ತಿರತ್ತೆ
ಹ್ಞೂ ಹೌದು ಮೇಡಮ್,
ಹೌದು ಮ್ಯಾಮ್, ನಾನು ಅದನ್ನೇ.
ನಾವು ಒಳ್ಳಗೆ ಬೀಳ್ತಾ ಇದೀವಿ ಅಂತ ಅಲ್ವಾ?
ಹೌದು,
ಆ ಥರ ಹೇಳ್ದಾಗ ನಿಮಗೆ ಕೋಪ ಬರಲ್ವಾ?
ತುಂಬ
ಕೋಪ ಬರುತ್ತೆ ಮ್ಯಾಮ್, ಬೈತೀನಿ, ಯಾಕೆ ಆ ಥರ ಎಲ್ಲ ಏನಿಲ್ಲ, ನೀನು ಸುಮ್ಮನೆ ನಂಗೆಲ್ಲ ತಿಳ್ಕೊಬೇಡ ಅಂತೇಳಿ ನಾನೇ ರೇಗ್ತಿರ್ತೀನಿ.
ಮೇಡಮ್ ಬೈದಿರ್ಬೋದು ಆ ಕ್ಷಣಕ್ಕೆ, ಅದು ತಪ್ಪು ಗೊತ್ತಾದ್ಮೇಲೆ ವೆಂಕಿ ಹೇಳಿ ಸರಿ ಅಂತ ರಿಟರ್ನ್ ನನ್ನ ಹತ್ರ ಬರ್ತಾರೆ ಮೇಡಮ್. ಹಾಂ ಮೇಡಮ್, ಅದಾಗಿದೆ, ತುಂಬ ಸಲ ಆಗಿದೆ, ಅವ್ರು ಅವ್ರಿಗೆ ಗೊತ್ತು, ಅನುಭವ ಆಗಿದೆ ಆಲ್ರೆಡಿ.
ಅಲ್ವಾ? ಅಷ್ಟೇ. ಏನಿಲ್ಲ ಪಾಪ, ನೀವೇನು ಹೇಳೋದು ಅವ್ರಿಗೆ ನೋವಾಗಬಾರ್ದು ಅಂತ, ಆದರೆ ಅವ್ರು ಅವಾಗ ಅದನ್ನ ಯೋಚನೆ ಮಾಡಲ್ಲ ಅಷ್ಟೇ.
ಹೌದು ಮೇಡಮ್, ಯೋಚನೆ ಮಾಡ ಆ ಕ್ಷಣಕ್ಕೆ ಯೋಚನೆ ಮಾಡಲ್ಲ ಅವರು, ಏನು ಬರುತ್ತೋ ಅದು ಮಾತ್ರ ಮಾಡ್ತಾ ಇರ್ತಾರೆ. ನಾನು ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದೀನಿ, ಆಲ್ರೆಡಿ ಆಗಿದೆ ಅದು, ಅನುಭವ ಆದಮೇಲೆ ವೆಂಕಿ ಹೇಳಿ ಸರಿ ಅಂತ ರಿಟರ್ನ್ ನನ್ನ ಕಡೆನೇ ಇದ್ದಾರೆ ಈಗ.
ನೀವಿದ್ದೀರಲ್ಲ ಸರ್ ಕಾಪಾಡಕ್ಕೆ ಬಿಡಿ
ನಿಜ
ಅದಕ್ಕೆ ಮೇಡಮ್, ಹೌದು ನಿಜ.
ಅಲ್ವಾ?
ಹ್ಞೂ
ಹಾಂ,
ನನ್ನ ಸಪೋರ್ಟಿಗೆ ತುಂಬ ಇದ್ದಾರೆ. ನಾನು ಏನೇ ತಪ್ಪು ಮಾಡಿದ್ರು ಇದು ತಪ್ಪು, ಇದು ಮಾಡಬೇಡ ಅಂತೇಳಿ ತುಂಬಾನೇ ತಿದ್ದಿದ್ದಾರೆ.
Very nice. ಮುಂದಿನ ಪ್ರಶ್ನೆಗೆ ಹೋಗೋಣ.
ಓಕೆ ಮೇಡಮ್,
ಗೊಂಬೆಗಳು ತೊಳಿ. ತಮಗೆ ಏನು ಸರಿ ಅನ್ಸುತ್ತೋ ಅದನ್ನ ಮಾತ್ರ ಮಾಡೋದು ಯಾರು? ಇಡಿ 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 ಇಡಿ. ಹ್ಞೂ, ಹೌದಾ? ಹಂಗ ಚೈತ್ರ?
ನಿಜ ಮ್ಯಾಮ್, ಅವ್ರು ಏನೇ ಮಾಡಿದ್ರು, ನಾನು ಏನೇ ಹೇಳ್ತಾ ಇದ್ರು ಅವ್ರ ಮನ್ಸಿಗೆ ಏನು ಬರುತ್ತೋ ಅದನ್ನೇ ಮಾಡೋದು, ಕೇಳಲ್ಲ.
ಎಲ್ಲಿ ಎಲ್ಲಿ ಒಂದು ಉದಾಹರಣೆ ಎಕ್ಸಾಂಪಲ್ ಕೊಡಿ ನನಗೆ. ಹ್ಞೂ, ನಿಮ್ಮ ಮಾತು ಕೇಳಲ್ಲ.
ಏ ನೀನು ಹೇಳೋದೆಲ್ಲ ನನ್ಗೆ ಅದಷ್ಟು ಅಡ್ಜಸ್ಟ್ ಆಗಲ್ಲ, ನನಗೆ ಏನು ಅನ್ಸುತ್ತೋ ನಾನು ಅದನ್ನೇ ಮಾಡೋದು, ಸುಮ್ಮನಿರು ಅಂತಾರೆ.
ಅದು ಅದು ಹೆಂಗೆ ಸರ್? ಅವರು ನಿಮ್ಮ ಮಾತು ಕೇಳಬೇಕು, ನೀವು ಅವ್ರ ಮಾತು ಕೇಳಲ್ಲ ಅಂದರೆ?
ಕೇಳ್ತೀವಿ, ಬಟ್ ಕೆಲವೊಂದು ಅವ್ರು ಥಿಂಕ್ ಮಾಡೋದು ನನಗೆ ಸೂಟಬಲ್ ಅನ್ಸಲ್ಲ.
ಹ್ಞೂ,
ಅದು ನಾನು ಏನೇ ಮಾಡೋದು ಅದು ಪಾಸಾಗಿರುತ್ತೆ, ಅವ್ರು ಥಿಂಕ್ ಮಾಡೋದು ಫೇಲ್ ಆಗುತ್ತೆ ನನಗೆ. ಅದಕ್ಕೆ ಮೇಡಮ್ ನಾನೇ ಚೂಸ್ ಮಾಡಿದೆ ಅದರಲ್ಲಿ.
ಯಾವ್ದು ಫೇಲ್ ಆಗಿದೆ ಸರ್?
ಮೇಡಮ್ ಕೆಲವೊಂದು ಆಗಿದೆ ತುಂಬಾ
ಇವಾಗ ನಿಮ್ಮನ್ನು ಮದುವೆ ಆಗಿರೋದು ಪಾಸ್ ಆಗಿದೆ ತಾನೇ?
ಮೇಡಮ್, ಅದ್ರಲ್ಲಿ ಪರ್ಫೆಕ್ಟಾಗಿ ಪಾಸ್ ಆಗಿದ್ದೀನಿ ಮೇಡಮ್.
ಮತ್ತೆ ಅದೇ ಸರ್ ಹಂಗ ಅವ್ರ ಜಡ್ಜ್ಮೆಂಟ್ ಸರಿ ಇಲ್ಲ ಅಂದ್ಬಿಡ್ತೀರಾ ನೀವು ಪಾಪ?
ಅಂದರೆ ಮೇಡಮ್ ಏನು ಗೊತ್ತಾ, ಏನೇ ಏನೇ ಮಾಡೋದನ್ನು ಅದು ಪಾಸ್ ಆದಮೇಲೆ ಅವ್ರು ತಿಳಿಸ್ತೀನಿ, ಅಲ್ಲಿ ತನಕ ನಾನು ತಿಳಿಸಲ್ಲ
ಆಮೇಲೆ ಇನ್ನೊಂದು ಏನು ಗೊತ್ತಾ ಮ್ಯಾಮ್, ನನಗೇನು ಹೇಳಿ ಮಾಡಲ್ಲ ಅವರು.
ಹ್ಞೂ,
ಯಾಕೆಂದ್ರೆ ನಾನು ಬ ಫಸ್ಟೇ ಹೇಳ್ಬಿಡ್ತೀನಿ, ನೀನು ಹೇಳೋದೆಲ್ಲ ಏನೂ ಆಗಲ್ಲ, ಸುಮ್ಮನೆ ಹೇಳಿ ಹೇಳಿ ನಾನು ಅಟ್ಟದ ಮೇಲೆ ಕೂರಿಸ್ತೀಯ. ಎಲ್ಲೋ ಒಂದು ಕಡೆ ಹೋಗಬೇಕು ಅನ್ಕೋತೀವಿ, ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿರ್ತಾರೆ, ಇವತ್ತು ಹೋಗ್ತೀವಿ ಅಂತ ಹೇಳಿರ್ತಾರೆ, ಅದು ಕ್ಯಾನ್ಸಲ್ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡ್ತಾರೆ ಅವರು, ಫಸ್ಟ್ ಎಲ್ಲ ಕನ್ಫರ್ಮ್ ಆದಮೇಲೆ ಹೋಗೋದು, ನಾಳೆ ನಾನು ತ್ರೀ ಫೋರ್ ಡೇಸ್ ಇದೆ ಹೇಳ್ತಾರೆ, ನಾನೇನು ಪ್ರಿಪೇರೇ ಮಾಡ್ಕೊಳ್ಳೋದಕ್ಕಾಗಲ್ಲ, ಆ ಥರ
ಹಂಗೆ ಅಂದ್ರೆ
ಮೇಡಮ್. ಏನು ಗೊತ್ತಾ, ಕೆ
ಟೈಮಲ್ಲಿ ಹೇಳ್ತಾರೆ.
ಅವ್ರ ಅವ್ರ ಪ್ರ ವೆಂಕಟೇಶ್ ಪ್ರಕಾರ ಆಸೆ ಭಾಸೆ ಆಗ್ಬಾರ್ದು ಅಂತ ಅಲ್ವಾ
ಹಾಂ ಮೇಡಮ್ ಹೌದು, ಈಗ ನಾನು
ಹ್ಞೂ.
ಸರ್?
ಹೇಳ್ಬಿಡ್ತೀನಿ ಮೇಡಮ್, ಆಸೆ ಇಟ್ಕೊಬಿಡ್ತಾರೆ, ಮತ್ತೆ ಅದು ಫೇಲ್ ಆಗಿಬಿಟ್ರೆ ನೀವು ಬರೀ ಆಸೆ ಹುಟ್ಟಿಸ್ತೀವಿ ನನಗೆ, ನನಗೆ ಮೋಸ ಮಾಡ್ತೀವಿ ಈ ಥರ ಅಂತ ಇವ್ರ ಮೈಂಡ್.
ಆಮೇಲೆ ನಿಮ್ಮ ತಲೆ ಮೇಲೆ ಗೂಬೆ ಕೂರಿಸ್ಬಿಡ್ತಾರೆ, ಅದಕ್ಕೆ ಅವ್ರು ಹೇಳಕ್ಕೆ ಹೋಗ್ತಾ ಇಲ್ಲ ವೆಂಕಟೇಶ್ ಇವಾಗ.
ಹ್ಞೂ ಮೇಡಮ್, ಅದಕ್ಕೆ ಏನು ಮಾಡ್ತೀನಿ, ಅದು ಫುಲ್ ಪರ್ಫೆಕ್ಟಾಗಿ ಕ್ಲಿಯರ್ ಆಯಿತು ಅಂದರೆ ಆವಾಗ ತಿಳಿಸಿ ಮೇಡಮ್.
ಓಕೆ ಸರ್, ಒಂದು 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 ರೇಂಜ್ ಕರೆಕ್ಟು ನಿಮ್ಮ ಯೋಚನೆ, ಒಪ್ಕೋತೀನಿ.
ಹೌದು ಮೇಡಮ್,
ಆದರೆ ಪಾಪ ಅವ್ರ ಮಾತು ಸ್ವಲ್ಪ
ಇಲ್ಲ ಕೇಳ್ತೀನಿ ಮೇಡಮ್, ಆ ಥರ ಏನಿಲ್ಲ, ಕೆಲವೊಂದು ವಿಚಾರದಲ್ಲಿ ಹ್ಞೂ ಕೇಳೋಣ ಮೇಡಮ್, ಆಯ್ತು.
ಓಕೆ. ಸಿಟ್ಟು ಬಂದಾಗ ಆ ಸಿಟ್ಟನ್ನ ಮಕ್ಕಳ ಮೇಲೆ ತೋರ್ಸೋದು ಯಾರು? ಯಾರು? ಇಡಿ ಗೊಂಬೆ ಇಡಿ ಸರ್, ಇಡಿ, ಧೈರ್ಯವಾಗಿ ಇಡಿ ಗೊಂಬೆನ, ಭಯ ಪಡ್ಬೇಡಿ ನೀವು. ಹಾಂ, ಯಾಕೆ ಮಕ್ಕಳ ಮೇಲೆ ಬೈತೀರಾ? ಯಾಕೆ ಪಾಪ ಬಡಪಾಯಿಗಳು?
ಪಾಪ ಸಿಗೋದು ಅವರೇ ಅಲ್ವಾ ಫಸ್ಟು.
ಯಾಕೆ ಇವ್ರು ಸಿಗಲ್ವಾ? ಹಾ, ಚಂದ್ರಶೇಖರ್ ಸಿಗಲ್ವಾ ಕೈಗೆ?
ಕೋಪ ಜಾಸ್ತಿ ಮೇಡಮ್, ವಾಪಸ್ ಬಡ್ದು ಬಿಡ್ತಾರೆ ಅಂತ ಭಯ.
ಹಾ ಓ
ಚಂದ್ರಶೇಖರ್ ಅವರ? ಅವ್ರನ್ನ ನೋಡಿದ್ರೆ ನಂಗೆ ಅನ್ಸಲ್ವಲ್ಲ. ಹಾ ಹೌದಾ?
ಅಂಕಲ್
ಓ ಹೌದಾ?
ಹೊಡಿತಾರೆ ಹೊಡಿತಾರೆ. ಹಾಂ,
ಎಷ್ಟು ಸಲ ಒದ್ದೆ ತಿಂತಿದ್ದೀರಾ
ನಾವು ಚಿಕ್ಕವರಿದ್ದಾಗ ತುಂಬ ಸಲ ತಿಂದಿದ್ದೀವಿ. ಅಮ್ಮ ಸ್ವಲ್ಪ ಅವಾಯ್ಡ್ ಮಾಡಿದ್ದಾರೆ ಅಪ್ಪನ.
ಇವಾಗ? ಹಾ, ಇವಾಗ
ಈಗ ಹೊಡಿಬೇಡ, ದೊಡ್ಡವರಾಗಿದ್ದಾರೆ, ಬಿಟ್ಬಿಡಿ.
ಹಂಗೆ ಇಲ್ಲ ಅಂದ್ರೆ ಒದೆ ತಿನ್ನೋ ಕೆಲಸ ಈಗಲೂ ಏನ್ ಮಾಡ್ತೀರಾ ನೀವು?
ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಬೀಳ್ತವೆ ಏಟುಗಳು.
ಬೀಳ್ತವಾ ಸರ್? ಸರಿಗೆ ಬೀಳ್ತವೆ. ಹಾ ಸರ್, ಯಾರು ಸರ್ ಮನೇಲಿ ಹ್ಯಾಂಡಲ್ ಮಾಡಕ್ ಕಷ್ಟ, ಇವರ ಇವರಿಬ್ರ?
ಹ್ಞೂ ಸರಿ.
ಒಂದೊಂದು ಟೈಮ್ ಆ ಥರ ಅನಿಸುತ್ತೆ, ಕೋಪ ತರಿಸ್ತಾರೆ, ಏನೋ ಒಂದು ಕೈ ಕೆಲಸ ಹೇಳ್ತೀವಿ ಅದು ಮಾಡೋದಿಲ್ಲ.
ಹ್ಮ್ ಹ್ಮ್ ಅವಾಗ ಅವಾಗ ಬಾರ್ಸಾಕ್ಬಿಡೋದು.
ಆವಾಗ ತಿರುಗಿ ಮಾತಾಡಿದಾಗ ಸಾಕ್ಬಿಡೋದು, ತಿರುಗಿ ಮಾತಾಡ್ತೀಯ.
ಇಲ್ಲ, ಭಾಷೆನೇ ತಗೋಬಿಟ್ಟೆ ಮೇಡಮ್ ನಾನು, ಕೈ ಮಾಡ್ಕೊಡ್ದು.
ಓ ಏನಂತ?
ಹೌದು, ಇಲ್ಲ ಇಲ್ಲ,
ಹಾ, ಅವಾಗಿಂದ ಮಾಡ್ತಾ ಇಲ್ಲ. ಸೂಪರ್ ಸರ್, ಅಟ್ಲೀಸ್ಟ್ ಅವ್ರು ಕೇಳಿದ್ದಕ್ಕೆ ನೀವು ಅದನ್ನ ಒಪ್ಕೊಂಡಿದ್ದೀರಲ್ಲ, ಅದು
ಅದೇ ದೊಡ್ಡ ಗಿಫ್ಟು
ಅವ್ರು ಕೇಳಿದ ಗಿಫ್ಟು ಏನು ಅಲ್ಲ ಮೇಡಮ್, ಎಲ್ಲ ಒಡವೆ ಕೇಳ್ತಾರೆ.
ಗುಡ್ ಥಿಂಗ್.
ಅವ್ರು ನನ್ನ ಸಿಟ್ಟು ಕೇಳಿದ್ರು ಅಷ್ಟೇ ಅಲ್ವ ಅಂತ ಬಿಟ್ಬಿಟ್ಟೆ ಮೇಡಮ್.
ಯಪ್ಪ, ನನ್ನ ಹೆಂಡತಿ ನನ್ನ ಸಿಟ್ಟು ಕೇಳಿದ್ಲು, ನಾನು ಕೊಟ್ಬಿಟ್ಟೆ. Super sir, super, very nice. ತಗೊಳ್ಳಿ ಗೊಂಬೆಗಳನ್ನ. ಮುಂದಿನ ಪ್ರಶ್ನೆ, ಇದಕ್ಕೆ ಉತ್ತರ ನನಗೆ ಗೊತ್ತು, ಆದ್ರೂ ಪ್ರಶ್ನೆ ಕೇಳ್ತೀನಿ. ಜಗಳ ಯಾಕೆ ಆಡ್ತೀನಿ ಅಂತ ಟಾಪಿಕ್ಕೇ ಗೊತ್ತಿಲ್ಲದೆ ಸುಮ್ಮನೆ ಜಗಳ ಆಡೋದು ಯಾರು? ನಂಗೆ ಗೊತ್ತಿತ್ತು ಅದೇ ಬರುತ್ತೆ ಅಂತ. ಹೌದಾ ಸರ್?
ಹೌದು ಹೌದು ಮೇಡಮ್.
ಹಾ, ಅಂದ್ರೆ ಅವ್ರ ಟಾಪಿಕ್ ಗೊತ್ತಿರಲ್ಲ.
ಟಾಪಿಕ್ ಗೊತ್ತಿರಲ್ಲ ಒಂದೊಂದ್ಸರಿ ಆ ಥರ ಗಲಾಟೆ ಮಾಡ್ತಾರೆ.
ಅವಾಗ ನೀವು ಕೇಳಲ್ವ ಯಾ ಯಾವ ವಿಷಯಕ್ಕೆ ಜಗಳ ಆಡ್ತಿದ್ಯಾ ನೀನು ಸವಿತಾ?
ನಾನು ಅವಾಗ ನಾನು ಅದೇ ಹೇಳ್ತೀನಿ, ನೀನು ಯಾವ ವಿಷಯ ಇಟ್ಕೊಂಡು ಜಗಳ ಮಾಡ್ತಾಯಿದ್ದೀಯ, ಇಲ್ಲಿ ವಿಷಯನೇ ಇಲ್ಲ, ಸುಮ್ಮನೆ ಜಗಳ ಮಾಡಿದ್ರೆ ಸುಮ್ಮನೆ ಮನಸ್ತಾಪ ಆಗ್ತಾವೆ, ಆಡಬಾರ್ದು ಅಂತ ಹೇಳ್ತೀನಿ ಮೇಡಮ್ ಅಷ್ಟೇ.
ಏನಂತಾರೆ ಅವಾಗ ಸವಿತಾ ಮೇಡಮ್?
ಅವಾಗ ಅವರು ಇಲ್ಲ ಅದು ಇದು ಅಂತ ಏನೋ ಹೇಳ್ತಾ ಇರ್ತಾರೆ, ಹಂಗೆ ನೀನು ಇದು ಮಾಡಲ್ಲ ಅದು ಮಾಡೋದಿಲ್ಲ, ಹೇಳಿದ ಕೆಲಸ ಇಮಿಡಿಯೇಟ್ ಮಾಡೋದಿಲ್ಲ. ಅವ್ರಿಗೇನಂದರೆ ಹಿಂಗೆ ಏರೋಪ್ಲೈನ್ ಅಂದ್ಕೊಳ್ಳಿ, ಏರೋಪ್ಲೈನ್ ಆರ್ಬಿಡ್ಬೇಕು, ಸ್ವಿಚ್ಚು ಹಾಕಂಗಿಲ್ಲ, ಏನು ಲೈಟ್ ಹಾಕು ಹಾಕು ಅಂದರೆ ಅಟ್ಲೀಸ್ಟ್ ಸ್ವಿಚ್ ಹಾಕೋಕೆ ಟೈಮ್ ಬೇಕು ತಾನೆ. ಆ ಒಂದು ವಿಷಯದಲ್ಲಿ ಸ್ವಲ್ಪ
ಏನ್ ಸವಿತಾ ಇಷ್ಟಿಷ್ಟು ಉದ್ದ ಕತೆ ಹೇಳ್ತಾ ಇದ್ದಾರೆ ಇವ್ರು ನಿಮ್ಮ ಬಗ್ಗೆ?
ಹಂಗೆ. ಅಂದರೆ ತಾಳ್ಮೆ ಕಮ್ಮಿ ನನಗೆ, ಅದಕ್ಕೆ ಹಂಗೆ ಇದು ಮಾಡ್ತಾರೆ.
ನಿಮಗೆ ತಾಳ್ಮೆ ಕಮ್ಮಿ, ಇವ್ರಿಗೆ ಹೇಳ್ತೀರಾ ತಾಳ್ಮೆ ಇಟ್ಕೊಳ್ಳಿ ಅಂತ? ಹಾ ಹಾ, ಜಾನ್ರು. ಇದು ನಿಮ್ಮ ಮಮ್ಮಿ ಸುಮ್ಮನೆ ಬೈತಾರಮ್ಮ ನಿನಗೆ?
ಒಂದ್ಸಲಿ ಅನಿಸುತ್ತೆ ಒಂದೊಂದ್ಸಲಿ, ಬಟ್ ಆವಾಗ ಅವ್ರನ್ನ ಅರ್ಥ ಮಾಡ್ಕೋತೀನಿ ನಾನು.
ಹ್ಞೂ. ಓ, ಏನ್ ಸುಳ್ಳು ಹೇಳ್ದೆ ಚೆನ್ನಾಗಿ ಅರ್ಥ ಮಾಡ್ಕೋತೀರಿ ಅಂತ.
ಅವ್ರ ಇಲ್ಲ ಹೊರಗಡೆಯಿಂದ ಬಂದಿರ್ತಾರೆ, ಟೆನ್ಷನ್ ಎಲ್ಲ ನಮ್ಮೇಲೇನೆ ಹಾಕ್ತಾರೆ, ಸುಮ್ಮನೆ ಬೈಸ್ಕೊಂಡ್ರೆ ಸರಿ, ಏನಾದ್ರು ಮಾತಾಡಿದ್ರೆ ತಿರುಗಿ ಬೀಳ್ತವೆ ಏಟುಗಳು.
ಹಾ, ಅದಕ್ಕೆ ನೀವ್ ಹೇಳಿದ್ದೆ ಸತ್ಯ ಅಂತ ಸುಮ್ಮನಾಗ್ಬಿಡೋದಾ?
ಅದಕ್ಕೆ ಸುಮ್ಮನೆ ಆಗಲ್ದೆ.
ಓಕೆ ಸರಿ, ತಗೊಳ್ಳಿ ಗೊಂಬೆಗಳನ್ನ. ಈಗ ನೀವು ಮುಂದಿನ ಪ್ರಶ್ನೆ, ಇಬ್ರು ಇವಾಗ ಆಚೆ ಕೆಲ್ಸಕ್ಕೆ ಹೋಗ್ತೀರಾ, ಆಚೆ ಏನೇನೋ ನಡೀತಾ ಇರತ್ತೆ, ಅದೆಲ್ಲ ತಗೊಂಬಂದು ಸಂಜೆ ವರದಿ ಒಪ್ಸೋದು ಯಾರು? ಹೆಣ್ಮಕ್ಳೇ ಇದನ್ನ ಮಾಡೋದು.
ಹೌದು
ಸರ್ ಏನ್ ಕತೆ ಹೇಳ್ತಾರ ಫುಲ್ಲು ಬೆಳಗ್ಗೆ ಎದ್ದಾಗಿಂದ ಮನೆಗೆ ಬರೋವರೆಗೂ?
ಹೌದು ಮೇಡಮ್, ಹೌದು.
ಹ್ಞೂ
ಅವರು ಏನು ಮನೆಗೆ ಬಂದ ಕೂಡಲೇ ಅವ್ರು ಜಾಸ್ತಿ ಅವ್ರು ಪಾರ್ಲರಲ್ಲಿ ಇರ್ತಾರೆ, ಅಲ್ಲೇನೇನು ನಡೀತೆ ಇಂಚು ಇಂಚು ಹೇಳ್ತಾರೆ.
ಹ್ಞೂ ಹ್ಞೂ ಏನ್ರಿ ನೀವು ನಿಮ್ಮ ಕಸ್ಟಮರ್ಸ್ನೆಲ್ಲ ಇಮಿಟೇಷನ್ ಮಾಡ್ತೀರಾ, ಆ್ಯಕ್ಟಿಂಗ್ ಮಾಡ್ತೀರಾ ಅವ್ರು ಮಾಡೋ ಥರ?
ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ
ಆ ಥರ.
ಹಾಂ, ಮತ್ತೆ
ಹೇಳೋದಲ್ಲ ಅವರು. ಅಂದರೆ ಒಬ್ಬೊಬ್ರು ಹಿಂಗಂದ್ರು ಹಂಗಂದ್ರು, ಯಾಕೋ ಒಬ್ರಿಗೆ ಒಬ್ರು ಮನ್ಸಿಗೆ ಬೇಜಾರು ಮಾಡಿದ್ರು, ಅಥವಾ ಒಬ್ರು ಖುಷಿ ಕೊಟ್ಟರು, ಅಥವಾ ನಾನು ಇವತ್ತು ಹಿಂಗೆ ಮಾತಾಡಿದೆ ಅವ್ರಿಗೆ ಖುಷಿ ಆಯ್ತು ಅವ್ರಿಗೆ, ಒಬ್ಬೊಬ್ರು ಟಿಪ್ಸ್ ಕೊಟ್ಟೋದ್ರು, ಅದೆಲ್ಲ ಹೇಳಿ ಶೇರ್ ಮಾಡ್ಕೋತೀನಿ
ಹ್ಞೂ ಹಾಂ, ಆ ಒಟ್ಟಾರೆ ವರದಿ ಒಪ್ಸೋವರೆಗೂ ನಿಮಗೆ ಸಮಾಧಾನ ಇಲ್ಲ.
ಖಂಡಿತ ಮೇಡಮ್.
ನಿಮ್ಮ ಮೊದಲನೇ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಏನಾದರೂ ಒಂದು ಕೆಲಸ ಆಗಬೇಕು ಅಂದರೆ ಹೆಂಗನ ಪೂಸಿ ಹೊಡೆದು ತಲೆ ಸೌರಿ ಆ ಕೆಲಸ ಮಾಡಿಸ್ಕೊಳ್ಳೋದು ಯಾರು?
ಲಕ್ಷ್ಮಿ ಅವರ ಸರ್, ಎಲ್ಲಿ ಒಂದು ಉದಾಹರಣೆ ಕೊಡಿ ನನಗೆ.
ಹೌದು. ಒಂದೇನಾದರೂ ಶಾಪಿಂಗ್ ಮಾಡ್ಬೇಕಂದ್ರೆ, ಬಟ್ಟೆ ಗಿಟ್ಟೆ ತಗೋಬೇಕಂದ್ರೆ ನೈಸ್ ಮಾಡ್ತಾಳೆ.
ಹ್ಞೂ, ಏನು ಹೇಳ್ತಾರೆ ನಿಮಗೆ?
ಬಂದ ತಕ್ಷಣ ನೀಟಾಗಿ ಮಾತಾಡಿಸ್ತಾಳೆ.
ಓ, ಇಲ್ದ ನೀಟಾಗಿ ಮಾತಾಡಲ್ಲ.
ಅಂದರೆ ಮಾಮೂಲಿ ಬಂದು ನಾವೇ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಏನಾದ್ರು ಪ್ಲ್ಯಾನ್ ಇದ್ದರೆ ಮುಂದಾಗೆ ಬಂದ ತಕ್ಷಣ ಎಲ್ಲ ಕಾಫಿ ಗೀಫಿ ಕೊಡೋದು ಬಂದ ತಕ್ಷಣ, ಇಲ್ಲ ಅಂದರೆ ಇಲ್ಲ, ಹಂಗೆ
ಹ್ಞೂ ಹ್ಞೂ ಹಾಗೆ. ಹಾಂ, ಆ ಥರ ಏನೇನು ಕೊಡಿಸ್ಕೊಂಡಿದ್ದೀರಾ ಇವ್ರ ಹತ್ರ, ಅಥವಾ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದೀರಾ?
ಎಲ್ಲಿಗಾದರೂ ಟ್ರಿಪ್ ಕರ್ಕೊಂಡು ಹೋಗಿದ್ದೀನಿ, ಮಕ್ಳಿಗೆ ಶಾಪಿಂಗು,
ಹ್ಞೂ, ಎಲ್ಲಿ ಎಲ್ಲಿ ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಹೆಂಗೆ ಏನಂತ ಹೇಳಿ ಅವ್ರನ್ನ ಪಟಾಯಿಸಿದ್ರಿ?
ಸ್ವಲ್ಪ ಅವ್ರನ್ನ ಚೆನ್ನಾಗಿ ಮಾತಾಡ್ಸೋದು, ನೈಸ್ ಮಾಡೋದು.
ಹಾಂ ಸರ್, ಇಲ್ಲದೆ ಇದ್ರೆ ಏನು ಕೆಲಸ ಆಗಬೇಕಾಗಿಲ್ಲ ಅಂದರೆ ಹೆಂಗೆ ಮಾತಾಡಿಸ್ತಾರೆ ನಿಮ್ಮನ್ನ?
ನಾರ್ಮಲಿ.
ನಾರ್ಮಲ್ ಅಂದರೆ ಒಂದು ಉದಾಹರಣೆ.
ಬಂದಾದಮೇಲೆ ಇವಾಗ ಬಂದ್ರಾ ಹಂಗೆ, ಬಂದಾದಮೇಲೆ ಇಲ್ಲ ಅಂದರೆ ಮುಂಚೆನೇ ಬನ್ನಿ.
ಹಾಂ, ಓ ಹಂಗೆ. ಇಲ್ಲ ಅಂದರೆ ಬಂದು ಬರಕ್ಕೆ ಮುಂಚೆನೆ ಬನ್ನಿ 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 ಅಂತ ಹಂಗೆ.
ಹೌದು,
ಹಂಗೇನೂ ಇಲ್ಲ ಮೇಡಮ್, ಸುಳ್ಳು ಹೇಳ್ತಾ ಇದ್ದಾರೆ ಅವರು.
ಇವಾಗ ನೋಡಿ, ಅನಿಲ್ ಅವ್ರು ಜೋರಾಗಿ ಮಾತಾಡ್ತಿರೋದ್ರಿಂದ ಅವ್ರು ಹೇಳೋದೆಲ್ಲ ನಾನು ನಂಬ್ತೀನಿ.
ಹೌದಾ?
ಇವಾಗ ನಿಮ್ಮ ಮಾತು ನಾನು ನಂಬಬೇಕು ಅಂದ್ರೆ ನೀವು ಜೋರಾಗಿ ಮಾತಾಡ್ಬೇಕು ಅವಾಗ, ಓಕೆನಾ? ಸೂಪರ್. ಹಾ, ನಿಮ್ಮ ಮುಂದಿನ ಪ್ರಶ್ನೆ, ಹೇಳಿದಾಳಲ್ಲ ಅಥವಾ ಹೇಳಿದಾರಲ್ಲ ಅಂತ ಕೆಲಸ ಮಾಡೋದು ಯಾರು? ಅಂದ್ರೆ ಇಷ್ಟ ಇರೋದಿಲ್ಲ ಮಾಡೋಕ್ಕೆ, ಬಟ್ ಮಾಡೋದು ಯಾರದು ಆ ಥರ? ಸರ್ ನಂಗೆ ಇದಿಷ್ಟ ಅಂದರೆ ಕ್ಲಾರಿಟಿ ಇದೆ ಜೀವನದಲ್ಲಿ. ಏನು ಮಾಡ್ತಾರ ಆ ಥರ ಲಕ್ಷ್ಮಿ?
ನನಗೆ ತುಂಬ ಕೆಲಸ ಇರುತ್ತೆ ಮೇಡಮ್.
ಹ್ಞೂ ಹ್ಞೂ
ಸ್ನಾನ ಮಾಡಿಸಿ ಅಂದರೆ ಹೇಳಿದಾರಲ್ವ ಮಾಡಿಸೋಣ ಅಂದರೆ ಅವರಾಗ ಅವರೇ ಮಾಡಿಸ್ಬಿಡೋಣ, ಅವ್ರು ಕೆಲಸ ಮಾಡ್ತಾ ಇರ್ತಾರೆ, ಮಕ್ಳಿಗೆ ಟೈಮ್ ಆಗುತ್ತೆ ಅಂತೇನು ಮಾಡಲ್ಲ, ಹೇಳಿದ್ದಾಳಲ್ವ.
ಹ್ಞೂ ಅದೆಲ್ಲ ಏನಿಲ್ಲ. ಅದು ಇವಾಗ ಸ್ನಾನ ಅಂದರೆ ಕರೆಕ್ಟಾಗಿ ಸ್ನಾನ ಮಾಡಿಸ್ತಾರ ಅಥವಾ ಬತ್ತಿ ನೀರು ಉಯ್ದ್ಬಿಟ್ಟು ಕರ್ಕೊಂಬಂದ್ಬಿಡ್ತಾರಾ?
ಇಲ್ಲ, ನನಗಿಂತ ಕರೆಕ್ಟಾಗಿ ಇವರೇ ಸ್ನಾನ ಮಾಡಿಸ್ತಾರೆ.
ಸ ಅದೆಲ್ಲ ಮಾಡ್ತಾರಾ? ಹಂಗಾರೆ ಪರವಾಗಿಲ್ಲ.
ಅವ್ರು ಕೆಲಸ ಮಾಡಿದರೆ ಪರ್ಫೆಕ್ಟ್ ಮೇಡಮ್, ಬಟ್ ಮಾಡಲ್ಲ.
ಹಾಂ ಹಂಗೆ, ಬಟ್ ಮಾಡಲ್ಲ.
ಹೌದು
ಯಾಕೆ ಅನಿಲ್ ಅವರೇ?
ನಾವು ಕೆಲಸ ಮಾಡಿ ಬಂದು ಟಯರ್ಡ್ ಆಗಿರ್ತೀವಲ್ಲ ಮೇಡಮ್, ಆಮೇಲೆ ಒಂದಿನ ಮಾಡಿಕೊಟ್ರೆ ರೆಗ್ಯುಲರ್ ಅದೇ ಪ್ರಾಕ್ಟೀಸ್ ಮಾಡಿಸ್ಬಿಡ್ತಾರೆ.
ಓಕೆ ಸರ್, ಇದು ಯಾರ ಸಂಸಾರ ಸರ್ ಇದು ಅಲ್ವಾ ಸರ್?
ನಮ್ಮದೇ ಮೇಡಮ್.
ಅವಾಗ
ಅವಶ್ಯಕತೆ ಇದ್ದಾಗ ಅವ್ರು ಹೇಳ್ತಾಳಲ್ಲ, ಆಗ ಮಾಡೇ ಮಾಡ್ತೀನಿ.
ಹಾಂ ಅವಾಗ ಮಾಡೋದು, ಇಲ್ದರೆ ನೀವೇ ವಾಲಂಟಿಯರ್ ಆಗಿ ಅವ್ರಿಗೆ
ನಾನಾಗಿ ವಾಲಂಟ್ರಿಯಾಗಿ ಮಾಡಿದ್ರೆ ಅದು ರೆಗ್ಯುಲರಾಗಿ ಆಗ್ಬಿಡುತ್ತೆ.
ಆಗಲಿ ಬಿಡಿ ಸರ್. ನಿಮ್ಮ ಹೆಂಡ್ತಿ ನಿಮ್ಮನೆ ನಿಮ್ಮ ಮಕ್ಕಳಲ್ವಾ?
ಹೌದು ಮೇಡಮ್,
ಹಾಂ, ಮತ್ತು ಅವ್ರಿಗೋಸ್ಕರ ಮಾಡಿದೆ ಇನ್ಯಾರಿಗೋಸ್ಕರ? ಪಕ್ಕದ ಮನೆಯವ್ರಿಗೆ ಮಾಡ್ತೀರಾ ನೀವು?
ಅವ್ರಿಗೋಸ್ಕರ ಮಾಡ್ಬೇಕಾದ್ರೆ ಅವ್ರಿಗೆ ಹೇಳ್ದಾಗ ಮಾಡೇ ಮಾಡ್ತೀನಿ ಮೇಡಮ್.
ಮೇಡಮ್, ನಾವು ಇವರಿಗೇನು ಡೈಲಿ ಹೇಳಲ್ಲ ಮೇಡಮ್.
ಹಾಂ ಹಾಂ ಹ್ಞೂ
ಸಂಡೇ ಒಂದಿನ ಸಿಗ್ತಾರೆ, ಇಲ್ಲ ಸೆಕೆಂಡ್ ಶಿಫ್ಟಲ್ಲಿ ಯಾವತ್ತಾದರೂ ಒಂದಿನ.
ಬಿಡಬೇಡಿ, ಇನ್ಮೇಲಿಂದ ರೆಗ್ಯುಲರಾಗಿ ಕೆಲಸ ಹೇಳಿ, ಅಭ್ಯಾಸ ಆಗಬೇಕು.
ನೀವು ಹೇಳಿದ್ದೀರಲ್ವ ಮ್ಯಾಮ್.
ಅವ್ರದ್ದು ಮನೆ ಅಲ್ವಾ ಇದು, ನಿಮ್ಮೊಬ್ರದ್ದೇ ನಮ್ಮ ಮನೆ ಅಲ್ವಾ ಸರ್? ಮಾಡಬೇಕು. ಓಕೆ ಸೂಪರ್. ಗೊಂಬೆ ತಗೊಳ್ಳಿ. ಈಗ ಯಾವುದೋ ಒಂದು ವಸ್ತು ಎಲ್ಲಿದೆ ಅಂತ ಗೊತ್ತಿರುತ್ತೆ, ಆದರೂ ಅದು ಅಲ್ಲಿದೆ ಅಂತ ಹೇಳದೆ ಸುಮ್ಮನೆ ಆಟ ಆಡ್ಸೋದು ಯಾರು? ಯಾಕೆ ನಿಲ್ಲೋರಿ? ಇರೋಬ್ಬರು ಕೆಟ್ಟ ಬುದ್ಧಿ ಎಲ್ಲ ನಿಮಗೆ ಇದೆಯಲ್ಲ,
ಸ್ವಲ್ಪ ಗೊತ್ತಾಗಲಿ ಅಂತ ಮೇಡಮ್, ಹುಡುಕಿ ಹುಡುಕಿ ತಗೊಳ್ಳಿ ಅಂತ
ಕೆಲವೊಂದು ಐಟಮಲ್ಲಿ ಇರುತ್ತೆ ಮೇಡಮ್, ಅವರಿಗೂ ಗೊತ್ತಿರುತ್ತೆ ಅದು, ಆದರೂ ಕೇಳ್ತಾ ಇರ್ತಾರೆ ಎಲ್ಲಿದೆ ಎಲ್ಲಿದೆ ಅಂತ.
ಹಾಂ, ಯಾಕೆ ಅನಿಲ್ ಅವ್ರೆ?
ತಂದು.
ಅವ್ರಿಗಿರೋ ಕೆಲಸ ಸಾಲ್ದ? ಯಾವ ವಸ್ತುಗೆ ಆ ಥರ ಮಾಡ್ತಾರೆ ಇವರು?
ಎನಿ ಯಾವುದೇ ವಸ್ತು ಆಗಲಿ ಮೇಡಮ್.
ಎನಿ ಅಂದರೆ ಅಂದರೆ ಅವ್ರ ಕೀಸು, ಪರ್ಸು, ಕರ್ಚಿಫು.
ಹಾಂ, ಪರ್ಸು ಪರ್ಸ್ ಇರುತ್ತೆ ಮೇಡಮ್, ಅಲ್ಲೇ ಇರುತ್ತೆ, ಆದರೂ ಪರ್ಸೆಲ್ಲಿ ಪರ್ಸೆಲ್ಲಿ ಅಂತ ಕೇಳ್ತಾ ಇರ್ತಾರೆ.
ಹ್ಞೂ ಗೊತ್ತಿಲ್ಲ, ಎಸ್ದುಬಿಟ್ಟೆ ನಿನ್ನ ಮೇಲಿಂದ ನಾನು.
ನೆಕ್ಸ್ಟ್ ಟೈಮ್ ಹಾಗೆ.
ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೊಂಕ್ ಹೇಳ್ದೆ ಕೆಲಸನೇ ಮಾಡದೇ ಇರೋರು ಯಾರು? ಅಂದರೆ ಎಲ್ಲದಕ್ಕೂ ಒಂದು ಕೊಂಕು, ಇದು ಯಾಕೆ ಹಿಂಗೆ, ನಾನು ಯಾಕೆ ಇದು ಮಾಡ್ಬೇಕು, ಅದು ಯಾಕೆ ಹಿಂಗೆ, ಯಾರು ಹೇಳೋದು ನಿಮ್ಮಿಬ್ಬರಲ್ಲಿ?
ಅದು ಏನು ಹೇಳ್ತಾರೆ ನಂಜಿತ್ ಅವರೇ?
ಈ ಎಕ್ಸಾಂಪಲ್ ಏನಾದರೂ ಒಂದು ಹೇಳಿದ್ರೆ ಅದಕ್ಕೆ ಯಾಕೆ ಅದು ಆ ಥರ ಮಾಡಬೇಕು ಅಂತ ಒಂದು ಕ್ವಶನ್ ಮಾರ್ಕ್.
ಹಾಂ ಹಾಂ, ಯಾವಾಗಲೂ ಇದ್ದೇ ಇರುತ್ತೆ, ಹೇಳಿದ ತಕ್ಷಣ ಕೆಲಸ ಮಾಡಲ್ಲ.
ಹಾಂ ಇಲ್ಲ.
ಯಾವುದಕ್ಕೆ ಅಂದರೆ ರೀಸೆಂಟಾಗಿ ಯಾವುದಕ್ಕೆ ಹಂಗೆ ಮಾಡಿದ್ದಾರೆ? ಇವತ್ತೇನಾದರೂ ಆ ಥರ ಮಾಡಿದ್ರಾ?
ಹಾಂ, ಮಜ್ಜಿಗೆ ಮಾಡ್ತಾಯಿದ್ವಿ, ಸ್ವಲ್ಪ ಪುದೀನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಯಾಕೆ ಜಾಸ್ತಿ ಹಾಕಬೇಕು, ಸ್ವಲ್ಪ ಹಾಕೋಣ ಬಿಡು.
ಹಾಂ, ಏನ್ರಿ ಸ್ಫೂರ್ತಿ, ಏನು ನಿಮ್ಮದು ಕೊಂಕು?
ಏನಿಲ್ಲ ಮ್ಯಾಮ್, ಅಡುಗೆ ಮನೆ ವಿಷಯದಲ್ಲಿ ನಾನು ಕರೆಕ್ಟಾಗೆ ಹಾಕಿರ್ತೀನಿ, ಮತ್ತೆ ಎಕ್ಸ್ಟ್ರಾ ಬಂದು ಅದನ್ನ ಇನ್ನೊಂದು ಹಾಕು ಅದೊಂದು ಹಾಕು ಅಂತಾರೆ.
ಹಾಂ ಹಾಂ,
ನಾನು ಕರೆಕ್ಟಾಗೆ ಮಾಡಿರ್ತೀನಿ ಇದು ರುಚಿ ಎಲ್ಲಾನು ಅಂದ್ಬಿಟ್ಟು.
ಅಲ್ಲ ಅಡುಗೆ ಮನೆ ವಿಷಯದಲ್ಲಿ ಓಕೆ, ಅರ್ಥ ಆಗತ್ತೆ ನನಗೆ, ಅದು ನಮ್ಮ ಟೆರಿಟರಿ, ನಮ್ಮ ಕಿಂಗ್ಡಮ್, ಅದು ಯಾರು ಅಲ್ಲಿ ಬರೋಂಗಿಲ್ಲ.
ಹಾಂ,
ಬೇರೆ ವಿಷಯದಲ್ಲೂ ಕೊಂಕೆತ್ತೀರಾ ನೀವು?
ಇಲ್ಲ ಮ್ಯಾಮ್, ಆ ಥರ ಇಲ್ಲ, ಅವರೇ ವಾದ ಮಾಡೋದು ಜಾಸ್ತಿ ಆ್ಯಕ್ಚುಲಿ.
ಇದು ಯಾಕೆ ಹಂಗೆ? ಅದೇ ಇವ್ರು ವಾದ ಮಾಡ್ತಾರಾ? ಯಾವ ವಿಷಯಕ್ಕೆ?
ಹಾಂ, ಪ್ರತಿಯೊಂದಕ್ಕೆ ಮ್ಯಾಮ್ ಒಂದು ಹೇಳಿದ್ರೆ ಅದಕ್ಕೆ ಇನ್ನೊಂದು ಸೇರಿಸಿ ಅದೊಂದು ಸೇರಿಸಿ ಎಲ್ಲ ಕ್ವಶನ್ ಮಾಡ್ತಾರೆ.
ಅಯ್ಯಪ್ಪ, ಒಟ್ನಲ್ಲಿ ಗಂಡ ಹೆಂಡ್ತಿ ಇಬ್ರು ಹಂಗೇನೆ ಇದ್ದೀರಾ. ಓಕೆ ಸರಿ, ಗೊಂಬೆಗಳು ತಗೊಳ್ಳಿ. ನಿಮ್ಮ ಮುಂದಿನ ಪ್ರಶ್ನೆ ಏನಪ್ಪ ಅಂತಾರೆ, ಹೊಸ್ದಾಗಿ ತಪ್ಪು ಮಾಡಿರ್ತಾರೆ ಆಯಿತಾ, ಆ ತಪ್ಪಿಗೆ ಹಳೇ ತಪ್ಪನ್ನು ತೆಗೆದು ಅಟ್ಯಾಚ್ ಮಾಡಿ ಕತೆ ಹೇಳೋದು ಯಾರು ಹೇಳಿ ಸ್ಫೂರ್ತಿಯವರೇ? ಅದ್ಯಾಕೆ ನೀವು?
ಅವರು ಸಿಂಪಲಾಗಿ ಏನೋ ಒಂದು ಹೇಳಿರ್ತಾರೆ, ನಾನು ಅದನ್ನು ಒಂದು ಹಳೇದು ಅದು ಇದು ಅಂದ್ಕೊಂಡು ಇನ್ನೂ ಜಾಸ್ತಿ ನಾನೇ ಅವ್ರಿಗೆ ಕೇಳೋದು.
ಹ್ಞೂ, ಅಂದರೆ ಹಳೇದೆಲ್ಲ ನೆನಪಿರತ್ತಾ ನಿಮಗೆ?
ಹೌದು ಹೌದು
ಅವಾಗ ಯಾವಾಗಲೂ ಆಡಿದ ಜಗಳ ಎಲ್ಲ ನೆನಪಿರತ್ತಾ?
ಹೌದು.
ಮರ್ತಿರಲ್ಲ ಯಾವುದು?
ಇಲ್ಲ ಮ್ಯಾಮ್,
ಸರ್ ನೀವು ಹಂಗೇನಾ?
ಲೈಟಾಗಿ ಮೇಡಮ್, ಅಂದರೆ ಲೈಟಾಗಿರೋದನ್ನ ಜಾಸ್ತಿ ಹೇಳ್ಬಿಟ್ಟೆ ನಾನು ಅಷ್ಟೇ.
ಲೈಟ್ ಜಾಸ್ತಿ ಹೇಳ್ಬಿಟ್ರೆ ಸರ್. ಈ ಅಂದರೆ ಇವಾಗ ಅವರು ಯಾವ ಹಳೆ ಜಗಳನ ನಾಪಿಸ್ಕೊಂಡು ಮತ್ತೆ ಫ್ರೆಶ್ ಆಗಿ ಜಗಳ ಆಡಿದ್ದಾರೆ ಹೇಳಿ ನನಗೆ, ನಿಮಗೆ ನೆನಪಿರ್ಬೇಕಲ್ಲ ಅದು ಅಲ್ವಾ?
ಗಂಡಸರು ಮರ್ತು ಬಿಡ್ತಾರೆ ಮೇಡಮ್.
ಆಯ್ತು, ಒಂದು ಹಳೆ ಜಗಳ ಹೇಳಿ ನನಗೆ ಸ್ಫೂರ್ತಿ, ಅಂದರೆ ಇವತ್ತವರೆಗೂ ಅದನ್ನ ನೆನ್ಪಿಟ್ಕೊಂಡಿರೋದು ನೀವು.
ಇಲ್ಲ ಮ್ಯಾಮ್, ಈ ಸಡನ್ನಾಗಿ ಬರಲ್ಲ ಮ್ಯಾಮ್, ಜಗಳ ಆಡುವಾಗ ಬರುತ್ತೆ.
ಒಂದು ಹೇಳ ಮೇಡಮ್, ಮೊನ್ನೆ ಪಾನಿಪುರಿ ಕೊಡಿಸಿಲ್ಲ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಬಂದೆ.
ಹಂಗೆ ಹಾಂ, ಅದಕ್ಕೆ ಯಾರ್ರೀ ಜಗಳ ಆಡ್ತಾರೆ? ಹೋಗಿ ತಿನ್ನೋದಪ್ಪ ನೀವೇನೆ.
ನಾನೇ ಕೊಡಿಸ್ಬೇಕಲ್ಲ ಮೇಡಮ್, ರೂಲ್ಸ್ ಹಂಗೇನೆ ಅದು.
ಅದೇನದು ರೂಲ್ಸು? ಅದ್ಯಾಕೆ ಇವರೇ ಕೊಡಿಸ್ಬೇಕಾ ಪಾನಿಪುರಿನ? ನೀವು ಒಬ್ಬರೇ ಹೋಗಿ ತಿನ್ನೋದಿಲ್ಲ, ನಿಮ್ಮ ಫ್ರೆಂಡ್ಸ್ ಜೊತೆ, ಅಮ್ಮ ಅತ್ತೆ ಜೊತೆ ಇವ್ರು ಬರಲೇಬೇಕು.
ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್. ಹೌದು
ಏನು ಏನು ಜಗಳ ಆಡಿದ್ರು ನಿಮಗೆ ಪಾನಿಪುರಿ ಬ ವಿಷಯದ ಬಗ್ಗೆ?
ಅಂದರೆ ಅಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ಕಾಣಿಸ್ಬಿಡುತ್ತೆ ಅದು ಪಾನಿಪುರಿ ಅಂಗಡಿ.
ಹ್ಞೂ
ನಾನು ಸುಮ್ಮನೆ ನೋಡ್ಲಿಲ್ಲಂಗೆ ಹೊರಟ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡ್ಬಿಟ್ಟಿದ್ದಾರೆ, ಯಾಕೆ ಕೊಡಿಸ್ಲಿಲ್ಲ ಪ್ರತಿ ಸಲ ಕೊಡಿಸ್ಬೇಕಬ್ಬಾ ಹೋಗೋಣ, ಇಲ್ಲ ಬೇಕು ನಮಗೆ.
ಹಾಂ, ಇದೇ ದೇವಸ್ಥಾನ ನೋಡಿದ ತಕ್ಷಣ ಕಣ್ಣು ಹೊತ್ಕೊಂಡಂಗ ಇದು ಪಾನಿಪುರಿ ನೋಡ್ದಾಗ್ಲೆಲ್ಲ ತಿನ್ಬೇಕಾ?
ಹೌದು ಮ್ಯಾಮ್.
ಅದು ಹೆಂಗಮ್ಮ ಲೆಕ್ಕಾಚಾರ ಸ್ಫೂರ್ತಿ ಅದು. ಹಾಂ ಸರ್, ಎಷ್ಟು ಪಾನಿಪುರಿ ತಿಂತಾರೆ ಇವರು?
ಏನೋ ಒಂದು ಪ್ಲೇಟ್ ಎರಡು ಪ್ಲೇಟ್
ಅಲ್ಲಲ್ಲ, ಅಂದರೆ ಒಂದು ವಾರದಲ್ಲಿ ಎಷ್ಟು ತಿಂತಾರೆ?
ಒಂದು ಎರಡು ಮೂರು ಸಲ ಆಗುತ್ತೆ ಆ ಕಡೆ ಹೋದಾಗೆಲ್ಲ.
ಓ, ದಿನಸಿ ತಂದಂಗೆ ನೀವು ಪಾನಿಪುರಿ ತಿನ್ನಿಸ್ತೀರಾ? Very nice. ಆರೋಗ್ಯ ನೋಡ್ಕೊಳ್ಳಿ ಮೇಡಮ್. ಓಕೆ.